ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯು ಜನವರಿ 22ರಂದು ನಡೆಯುತ್ತಿರುವ ಅಂಗವಾಗಿ ಪೇಟೆ ಬೀದಿಯ ಹಳೆ ತಾಲೂಕು ಕಚೇರಿ ಆವರಣದ ಶ್ರೀರಾಮ ಭಕ್ತ ಮಂಡಳಿಯವರಿಂದ ವಿಶೇಷ ಪೂಜೆ, ಹೋಮ ಹವನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಂಡಳಿಯ ಕಾರ್ಯದರ್ಶಿ ಕಿರಣ್ ಹೇಳಿದರು. ಈ ವೇಳೆ ಮಂಡಳಿಯ ಉಪಾಧ್ಯಕ್ಷ ಶ್ರೀನಿವಾಸ್, ಯೋಗಣ್ಣ, ಸಹ ಕಾರ್ಯದರ್ಶಿ ರಾಜು, ನಿರ್ದೇಶಕ ಗಿರೀಶ್ ಹಾಗೂ ಮಹಂತಪ್ಪ ಉಪಸ್ಥಿತರಿದ್ದರು.
ವಿಚಾರ ಬಂದು ಅಯೋಧ್ಯೆಯಲ್ಲಿ ರಾಮನ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಮಾರ್ಕೆಟಿನ ಒಂದು ಹಳೆ ರಾಮಂದಿರದಲ್ಲಿ ಮಾಡ್ತಾ ಇದ್ದೀವಿ. ಆ ವಿಚಾರವನ್ನು ಕಳೆದ 60 ವರ್ಷದಿಂದ ಮಾರ್ಕೆಟಲ್ಲಿ ರಾಮಂದಿರ ಇತ್ತು. ಅದೇ ರಾಮಂದಿರದಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ಬಿಟ್ಟು ಹಿರಿಯರು ಎಲ್ಲ ಸೇರಿಕೊಂಡು ಮತ್ತು ಮಾರ್ಕೆಟಿನ ಎಲ್ಲ ವ್ಯಾಪಾರಸ್ಥರು, APMC market ವ್ಯಾಪಾರಸ್ಥರು ಮತ್ತು ಇಲ್ಲಿ ಹಳೆ ತಾಲೂಕು ಆಫೀಸಲ್ಲಿ ಇರುವಂಥ ವ್ಯಾಪಾರಸ್ಥರುಗಳು ಅದು ಅವತ್ತೊಂದು ದಿನ ಬಂದ್ ಮಾಡಿ ವ್ಯಾಪಾರಸ್ಥರುಗಳೆಲ್ಲ ರಾಮನ ಒಂದು ಫೋಟೋಗೆ ಪಾತ್ರರಾಗಬೇಕು ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ಮಾರ್ಕೆಟ್ ಅವರೆಲ್ಲ ಸೇರಿ. ಮತ್ತು ಮಂಡ್ಯ ಜಿಲ್ಲಾ ಪತ್ರಕರ್ತರ ಒಂದು ಸಂಘದ ಏನಿದೆ ತಮಗೆಲ್ಲ ಒಂದು ಅದನ್ನು ವಿಚಾರವನ್ನು ತಿಳಿಸಿ ರಾಮನ ಭಕ್ತರು ಮಂಡ್ಯ ಜಿಲ್ಲಾದ್ಯಂತ ಬರಬೇಕು. ಮತ್ತು ಮಂಡ್ಯದಲ್ಲಿ ನಾವು ಪ್ರಥಮ ಬಾರಿಗೆ ಒಂದು ಪ್ರೋಟೋಕಾಲ್ ಅಂತ ಏನಿದೆ, ಮಂಡ್ಯ ಜಿಲ್ಲಾ ನಗರಸಭಾ ಸದಸ್ಯರು 33 ಜನ, ಜೊತೆಗೆ ಒಂದು 6 ಜನ ಸದಸ್ಯರು, ಪ್ರತಿಯೊಬ್ಬರಿಗೂ ಆಹ್ವಾನ ನೀಡಿದ್ದೇವೆ. ಮತ್ತು ಅದರ ಜೊತೆಗೇನೆ MLA, MLC ಇದರಲ್ಲಿ ಯಾವುದೇ ರೀತಿಯಾದ ಒಂದು ಪಕ್ಷಾತೀತವಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ, ಎಲ್ಲ ಪಕ್ಷದವರು ಇದರಲ್ಲಿ ಯಾವುದೇ ರೀತಿ ಏನು ಯೋಚನೆ ಮಾಡ್ದೇನೆ ಈ ಒಂದು ರಾಮ ಮಂದಿರ ಉತ್ಸವದ ಒಂದು ಮೆರವಣಿಗೆ ಇರ್ತದೆ ಸರ್. 8 ಗಂಟೆಯಿಂದ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಹೊರಟು ಸಂಜೆ ಸರ್ಕಲ್ಲು, ಮತ್ತೆ ಮಹಾವೀರ ಸರ್ಕಲ್ಲು, ನಂದ ಸರ್ಕಲ್ಲು, ಕಾಳಮ್ಮನ ಒಂದು ದೇವಸ್ಥಾನ ಹತ್ರ ಬಂದು ಅಲ್ಲಿಂದ ಒಂದು ಮೆರವಣಿಗೆ ಮತ್ತೆ ಮತ್ತೆ ಮಾರ್ಕೆಟ್ಗೆ ವಾಪಸ್ ಆಗುವಂಥದ್ದಿದೆ. ಮತ್ತೆ ನಮ್ಮ ಒಂದು ಬೇಡಿಕೆಗೆ ಕಾಳಮ್ಮ ದೇವಸ್ಥಾನದ ಆತ್ಮಾನಂದ ಅವರು ಅಧ್ಯಕ್ಷರು ಆದಂಥವರು ಮತ್ತೆ ವಿಷ್ಣುಮಾರಮ್ಮ ದೇವಸ್ಥಾನ ಮಹೇಶ್ವರವರು ಈ ಒಂದು ವಿಚಾರಕ್ಕೆ ನಾವು ಇಡೀ ಮಂಡ್ಯ ಇತಿಹಾಸದಲ್ಲೇನೆ ನಮ್ಮ ದೇವರ ಮೆರವಣಿಗೆ ಉತ್ಸವನ ಎಲ್ಲೂ ಕೊಟ್ಟಿಲ್ಲ ಕಣಪ್ಪ, ನೀವು ರಾಮನ ಒಂದು ಕಾರ್ಯಕ್ರಮಕ್ಕೆ ಮಾಡ್ತಾ ಇದ್ದೀರಿ, ಆ ಉದ್ದೇಶಕ್ಕೋಸ್ಕರ ನಾವು ಇದನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಮ್ಮ ಇಡೀ ತಂಡಕ್ಕೆ ಒಂದು ತುಂಬಾ ಖುಷಿಯಾದ ಸಂತೋಷ. ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಮೆರವಣಿಗೆ ಕಾರ್ಯಕ್ರಮಕ್ಕೆ ಅವರ ಒಂದು ಕಾಳಮ್ಮ ಮತ್ತು ಬಿಸ್ತುಮಾರಮ್ಮನ ಒಂದು ಪೂಜೆಗೆ ನಮಗೆ ಅವಕಾಶ ಮಾಡಿಕೊಡೋದಕ್ಕೆ ಅವ್ರಿಗೂ ಧನ್ಯವಾದ ಹೇಳ್ತಾ, ಮತ್ತೆಲ್ಲ ನಿಮ್ಮ ಪತ್ರಕರ್ತರಿಗೂ ಮತ್ತೆ ಎಲ್ಲರಿಗೂ ಒಂದು ಈ ಒಂದು ವಿಚಾರವನ್ನು ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತೆ ದಯವಿಟ್ಟು ಎಲ್ಲರೂ ಬಂದು ಪೂಜೆ 8 ಗಂಟೆಗೆ ಶುರುವಾಗುತ್ತೆ, ಮಹಾಮಂಗಳಾರತಿ ಹೋಮ ಎಲ್ಲ ಇರುತ್ತೆ, ನಂತರ ಪ್ರಸಾದ ವಿನಿಯೋಗ ಇರ್ತದೆ. ದಯವಿಟ್ಟು ತಾವೆಲ್ಲ ಬಂದು ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಪೂರ್ತಿ ಮಾರ್ಕೆಟ್ ಬಂದಾ?